Hello everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಅಪ್ಡೇಟ್ ಕೊಡ್ತಾ ಇರೋದು. So before applying any job ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ರಿಕ್ವೈರ್ಮೆಂಟ್ ಏನು ಏನು ಅಂತ ಎಲ್ಲ ನೋಡೋಣ. ತುಂಬ ಜನ ಕೇಳ್ತಾರೆ ಕನ್ನಡದಲ್ಲಿ ಜಾಬ್ ಇದ್ದರೆ ಹೇಳಿ ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಕನ್ನಡ ಮೀಡಿಯಮ್ಮು, ಕನ್ನಡ ಆ ಭಾಷೆ ಯೂಸ್ ಮಾಡಿಕೊಂಡು ಮಾಡುವಂಥ ಕೆಲಸ ಇದ್ದರೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಈ ಜಾಬ್ ಅವ್ರಿಗೋಸ್ಕರ. ಹೌದು, ಇದು ಯಾವ ಕಂಪ್ನಿ ಅಂತ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, DITTO ಕಂಪ್ನಿ. ಇವ್ರದ್ದೊಂದು ಇನ್ಸೂರೆನ್ಸ್ ಕಂಪ್ನಿ ಆಗಿದೆ. ಇವರು ಕನ್ನಡ ಲ್ಯಾಂಗ್ವೇಜ್ ಕಸ್ಟಮರ್ ಸಪೋರ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಸೊ ನಾನು ಈ ವಿಡಿಯೋದಲ್ಲಿ ಇವಾಗ ಹೇಳ್ತೀನಿ, ಲೈಕ್ ಈ ರಿಕ್ವೈರ್ಮೆಂಟ್ ಏನು ಮತ್ತು ಏನೇನು ವರ್ಕ್ ಮಾಡ್ತೀವಿ ಇಲ್ಲಿ ಅಂತ ಎಲ್ಲ ಹೇಳ್ಬಿಟ್ಟು ನೋಡೋಣ ಬನ್ನಿ. DITTO is hiring for customer service quality executive role ಅಂತೆ. ಇಲ್ಲಿ like Kannada language remote position ಆಗಿರುತ್ತೆ, ಅಂದರೆ WorkFromHome ಆಗಿರುತ್ತೆ. ಇದು ಫುಲ್ ಟೈಮ್ ರೋಲ್ ಹೈಯರ್ ಮಾಡ್ತಿದ್ದಾರೆ. ಸೊ DITTO ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಸೊ ಗೊತ್ತಿಲ್ಲ ಅನ್ನೋರು, ಇದೊಂದು ಲೈಕ್ ಇನ್ಶೂರೆನ್ಸ್ ಕಂಪ್ನಿ ಆಗಿದೆ. ಇವರು like they're expanding their business, ಅದಕ್ಕೇ ಇದು ತುಂಬ ರೋಲ್ಗೆ ಹೈಯರ್ ಮಾಡ್ತಾ ಇದ್ದೀವಿ ಅಂತ ಕೂಡ ಹೇಳಿದ್ದಾರೆ. ಇಲ್ಲಿ ನೋಡೋದಾದರೆ we pioneered the industry first no spam policy ಅಂತಂದರೆ ಸುಮ್ಮ ಸುಮ್ಮನೆ ಯಾರಿಗೂ ಫೋನ್ ಮಾಡಲ್ಲ, ಸ್ಪ್ಯಾಮ್ ಕಾಲ್ ಅಂತೂ ಇವ್ರು ಯಾರಿಗೂ ಮಾಡಲ್ಲ. ಅವ್ರ ಕಡೆಯಿಂದ ಏನಾದ್ರು ಎನ್ಕ್ವೈರಿ ಬಂದರೆ ಅಷ್ಟೇ ರಿಟರ್ನ್ ಕಾಲ್ ಮಾಡಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋದು ನಾವು, ಈ ಕಂಪ್ನಿ ಪಾಲಿಸಿನೇ ಅದಾಗಿರುತ್ತೆ. ಸೊ ಇಲ್ಲಿ ನೋಡೋದಾದರೆ ಲೀಡಿಂಗ್ ಫೈನಾನ್ಷಿಯಲ್ ನ್ಯೂಸ್ ಲೆಟರ್ ಅಂತೆ. ಸೊ ಇದು ಸ್ಟಾಕ್ ಬ್ರೋಕರ್ ಅಂದರೆ ಝೆರೋದಾ ಕಂಪ್ನಿಯವರು ಸ್ಟಾರ್ಟ್ ಮಾಡಿರೋದು DITTO ಅನ್ನೋ ಕಂಪ್ನಿಯವರು. So what you what we do at DITTO ಅನ್ನೋದಾದರೆ we help people buy insurance ಅಂತಂದರೆ ಇನ್ಸೂರೆನ್ಸ್ನ ಬೈ ಮಾಡೋಕ್ಕೆ ಹೆಲ್ಪ್ ಮಾಡ್ತಾರಂತೆ. We explain health and life insurance in language user understand. ಈಗ ನಾನು ಕನ್ನಡದವರು ಅಂದ್ಕೊಳ್ಳಿ, ನನಗೆ ಕನ್ನಡದಲ್ಲಿ ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಈ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಅವ್ರಿಗೆ ಎಕ್ಸ್ಪ್ಲೇನ್, ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡೋದು ಇವರು ಕಂಪ್ನಿ ಅಂತೂ ಆಗಿರುತ್ತೆ. ಇಲ್ಲಿ we curate and offer personalised recommendation ಅಂದರೆ ಅವ್ರದ್ದು ರಿಕ್ವೈರ್ಮೆಂಟ್ ಕೇಳ್ಕೊಂಡು, ಅವ್ರ ಏಜ್ ಕೇಳ್ಕೊಂಡು ಪರ್ಸ್ನಲೈಸ್ಡ್ ಆಗಿ ಇವರು ಸಜೆಸ್ಟ್ ಕೂಡ ಮಾಡ್ತಾರೆ, ಯಾವ್ದು ಇನ್ಸೂರೆನ್ಸ್ ಬೈ ಮಾಡಿದರೆ ಬೆನಿಫಿಟೆಡ್ ಅಂತ ಹೇಳ್ಬಿಟ್ಟು. ಇನ್ನು ನೋಡೋದಾದ್ರೆ ಇದು founded by Zerodha, India first largest stock broker ಅಂತ ಕೂಡ ಹೇಳಿದ್ದಾರೆ. ಇನ್ನು ಇಲ್ಲಿ ನೋಡಿ, ಇನ್ನು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಸ್ಕಿಲ್ಸ್ ನೋಡೋದಾದ್ರೆ ಇಲ್ಲಿ zero to three year of experience ಇರಬೇಕು ಅಂತಂದರೆ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು ಈ ರೋಲ್ಗೆ. ಸ್ಟ್ರಾಂಗ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು, ಚೆನ್ನಾಗಿ ಮಾತಾಡೋಕ್ಕೆ ಕೂಡ ಬರಬೇಕು. ಮತ್ತು ಕಸ್ಟಮರ್ ಸರ್ವಿಸ್ ಅಂತಂದರೆ ಕಸ್ಟಮರ್ಸ್ ಜೊತೆ ಕ್ಲೀನಾಗಿ ಮಾತಾಡೋಕ್ಕೂ ಬರಬೇಕು ಅಂತ ಹೇಳಿದ್ದಾರೆ. ಮತ್ತು ಲೀಡರ್ಶಿಪ್ ಕ್ವಾಲಿಟಿ ಇರಬೇಕು.
ಮತ್ತು ಅನಾಲಿಟಿಕಲ್ ಮೈಂಡ್ಸೆಟ್ ಅಂತಂದರೆ ಬೇರೆ ಥರ ಸಿಚುಯೇಷನ್ನ ಹ್ಯಾಂಡಲ್ ಮಾಡೋಷ್ಟು ಅನಾಲಿಟಿಕಲ್ ಸ್ಕಿಲ್ಸ್ ಕೂಡ ಇರಬೇಕು. ಮತ್ತು ಬೇರೆ ಬೇರೆ ಟೀಮವ್ರ ಜೊತೆ ಕೊಲ್ಯಾಬ್ರೇಟ್ ಆಗಿ ವರ್ಕ್ ಮಾಡೋಕ್ಕೂ ರೆಡಿ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಡೇ ಟು ಡೇ ಆ್ಯಕ್ಟಿವಿಟೀಸ್ ಏನು ಮಾಡ್ತೀವಿ ಈ ರೋಲಲ್ಲಿ ಅಂತಂದರೆ, call monitoring and provide actionable insight to improve current process ಅಂತ ಅಂದರೆ ಯಾರು ಕಾಲ್ ಮಾಡಿದ್ರೆ ನಾವು ಮಾನಿಟರ್ ಮಾಡೋದು, ಅವ್ರು ಏನು ಕೇಳಿದ್ದಾರೆ, ಅವ್ರ ಕ್ವೇರಿ ಏನು, ಅದಕ್ಕೆ ಆನ್ಸರ್ ಮಾಡೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ ಈ ರೋಲಲ್ಲಿ. ಇಲ್ಲಿ assist in developing, creating and implementing quality process ಆಗಿರುತ್ತೆ. ಮತ್ತು gather information to help improve advisor performance ಅಂತಂದರೆ ಅವ್ರದ್ದೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ನಾವು ಅಂತಂದರೆ ಯಾವ ಥರ ಎಷ್ಟು ಬಜೆಟಲ್ಲಿ ಇನ್ಸೂರೆನ್ಸ್ ನೋಡ್ತಾ ಇದ್ದಾರೆ, ಯಾವ ಥರ ಇನ್ಸೂರೆನ್ಸ್ನ ನೋಡ್ತಾ ಇದ್ದಾರೆ, ಅದನ್ನೆಲ್ಲ ಇನ್ಫಾರ್ಮೇಷನ್ನ ತೊಗೊಂಡು ನಾವು ಅಡ್ವೈಸ್ ಮಾಡಬೇಕಾಗಿರುತ್ತೆ. ಬಿಫೋರ್ ಅದಕ್ಕೂ ಮುಂಚೆ ಜಸ್ಟ್ ಕಾಲ್ ಮಾಡಿದ ತಕ್ಷಣ ಅಡ್ವೈಸ್ ಮಾಡೋಕ್ಕೆ ಹೋಗ್ಬಾರ್ದು ಇಲ್ಲಿ. ಮತ್ತು ಇಲ್ಲಿ ಫೀಡ್ಬ್ಯಾಕು, ಈಗ ಅಡ್ವೈಸ್ ಮಾಡಾದ್ಮೇಲೆ ಕಸ್ಟಮರ್ಸಿಂದ ಫೀಡ್ಬ್ಯಾಕ್ ಕೂಡ ತೊಗೋಬೇಕಾಗಿರುತ್ತೆ. ನಿಮ್ಮದು ಅಡ್ವೈಸಿಂಗ್ ಯಾವ ಥರ ಇದೆ, ಸೊ ಅವ್ರಿಗೆ ಇಷ್ಟ ಆಯಿತಾ, ಅವ್ರಿಗೆ ಹೆಲ್ಪ್ಫುಲ್ಲ ಅಂತ ಅವ್ರ ಹತ್ರನೇ ಆನ್ ಕಾಲಲ್ಲೇ ಫೀಡ್ಬ್ಯಾಕ್ ಕೂಡ ತೊಗೋಬೇಕು ಅಂತ ಹೇಳಿದ್ದಾರೆ. ಮತ್ತು develop customer support quality standards ಅಂತಂದರೆ ಕಸ್ಟಮರ್ಸ್ ಜೊತೆ ಚೆನ್ನಾಗಿ ಮಾತಾಡಿಕೊಂಡು ಕಸ್ಟಮರ್ ಅಂತ ಅಂದರೆ ರಿಲೇಷನ್ಶಿಪ್ನ ಇಂಪ್ರೂವ್ ಮಾಡಬೇಕಾಗಿರುತ್ತೆ ಇಲ್ಲಿ.
ಇವಾಗ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂದರೆ ಗೂಗಲ್ಗೆ ಹೋಗಿ ಗೂಗಲ್ಗೆ ಹೋಗ್ಬಿಟ್ಟು DITTO ಅಂತ ಟೈಪ್ ಮಾಡಿ, ಸೊ DITTO ಕೆರಿಯರ್ಸ್ ಅಂತ ಟೈಪ್ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಬೇಕು ಅಂತಂದರೆ DITTO ಜಾಬ್ದು WorkFromHome ಹುಡ್ಕೋಕೆ. ಸೊ ನೋಡಿ, ಇಲ್ಲಿ DITTO ಇವ್ರದ್ದೇ ಅಫಿಷಿಯಲ್ ವೆಬ್ಸೈಟು, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. DITTO ಕೆರಿಯರ್ಸ್ ಬೇಕಾದ್ರೆ ಇದು ಅಫಿಷಿಯಲ್ ವೆಬ್ಸೈಟು, ನೀವು ಒಂದ್ಸಲ ವೆರಿಫೈ ಮಾಡ್ಕೊಳ್ಳಿ. ಇಲ್ಲಿ ಓಪನ್ ಪೊಸಿಷನ್ಸ್ ಅಂತ ಇದೆ ನೋಡಿ. ಸೊ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋದರೆ ನಮಗೆ ಇದೆ ನೋಡಿ ಅಡ್ವೈಸರ್, ಇಲ್ಲಿ ಇಲ್ಲಿ ಇಂಗ್ಲೀಷು, ತೆಲುಗು, ತಮಿಳೆಲ್ಲ ಇದೆ. ಸೊ ಕೆಳಗಡೆ ಹೋದರೆ ಸೆಂಟ್ರಲಲ್ಲಿ ನೋಡಿ, ಇಲ್ಲಿ ಕನ್ನಡ ಇದೆ ನೋಡಿ. ಸೊ ಕಸ್ಟಮರ್ಸ್ ಕ್ವಾಲಿಟಿ ಇಲ್ಲಿ ಬೇರೆ ಬೇರೆ ಲ್ಯಾಂಗ್ವೇಜ್ ಕೂಡ ಇದೆ, ಬಟ್ ನಾವು ಅಪ್ಲೈ ಮಾಡ್ತಾ ಇರೋದು ಇವತ್ತು ಕನ್ನಡದವ್ರಿಗೆ. So customer service quality executive multi language English and Kannada ರೋಲ್ಗೆ advice apply ಮಾಡ್ತಾ ಇರೋದು. ಬೇಕಾದ್ರೆ ನೀವು ಒಂದ್ಸಲ ನೋಡ್ಕೊಳ್ಳಿ ಎಲ್ಲನೂ. ನೆಕ್ಸ್ಟ್ ಇಲ್ಲಿ ಅಪ್ಲೈ now ಅಂತ ಕೊಡಬೇಕಾಗುತ್ತೆ. ಸೊ ಅಲ್ಲಿ ಅಪ್ಲೈ ವಿತ್ ರೆಸ್ಯೂಮೆ ಕೊಡಬೇಕು ನಾವು, first name, email address, phone number ಕೂಡ ಕೊಡಬೇಕು. ಲ್ಯಾಂಗ್ವೇಜ್ ಯಾವ್ದು ಗೊತ್ತು ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷು ಕನ್ನಡ ಎರಡು ಹಾಕೊಳ್ಳಿ. ಇಯರ್ ಆಫ್ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಫ್ರೆಷರ್ಸ್ನ ಕೇಳಿದ್ದಾರೆ, ಝೀರೋ ಅಂತ ಹಾಕೋಬೋದು. ಮತ್ತು ಇಲ್ಲಿ ನೋಟಿಸ್ ಪೀರಿಯಡ್ ಏನು ಅಂತಂದರೆ can join right now ಅಂತ ಹಾಕೊಳ್ಳಿ. So current C T C ಅಂತ ಅಂದರೆ ಫ್ರೆಷರ್ಸ್ ಅಂತ ಹಾಕೊಳ್ಳಿ. ಇಲ್ಲಿ ನೋಡಿ, tell us about instance when your recommendation provided to improve performance in the team. So ಇನ್ನೊಂದು ಮೊಬೈಲ್ ಇಟ್ಕೊಂಡು ಇದನ್ನ ಟೈಪ್ ಮಾಡಿಬಿಟ್ಟು ಗೂಗಲಲ್ಲಿ ನಿಮಗೆ ಓನಾಗಿ ಏನು ಮಾಡಬೇಕು, ಆನ್ಸರ್ ಫ್ರೇಮ್ ಮಾಡಬೇಕು ಅನಿಸುತ್ತೆ, ಅದನ್ನ ಹಾಕಿ. ಮತ್ತು ಇಲ್ಲಿ when did you identify mistake that were overlooked by team ಅಂತ ಕೇಳ್ತಿದ್ದಾರೆ. ಸೊ ಸೇಮ್ ಇದಕ್ಕೂ ಗೂಗಲಲ್ಲೇ ಸರ್ಚ್ ಮಾಡಿ ನೀವು ಆನ್ಸರ್ ಮಾಡ್ಬೋದು.
ನೆಕ್ಸ್ಟು ಇಲ್ಲಿ ಎನಿ ಅಡಿಷ್ನಲ್ ಇನ್ಫಾರ್ಮೇಷನ್ ಅಂತ ಕೇಳ್ತಿದ್ದಾರೆ. ಮತ್ತು ಇಲ್ಲಿ ಇವು ಜಾಬ್ ಓಪನಿಂಗ್ ಎಲ್ಲಿ ನೋಡಿದ್ರಿ ಅಂತ ಕೇಳ್ತಿದ್ದಾರೆ. ಸೊ ಲಿಂಕ್ಡ್ಇನ್ ಜಾಬ್ ಪೋಸ್ಟಿಂಗ್ ಅಂತ ಹಾಕೋಬೋದು. ಸೊ ಅದರಲ್ಲಿ ಎಂಪ್ಲಾಯಿ ರೆಫರಲ್ ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ. ಏನಾರ ರೆಫರ್ ಆಗಿದ್ದರೆ ಅವ್ರದ್ದು ಕ್ಯಾಂಡಿಡೇಟ್ I D ಕೊಡಬೇಕಾಗಿರುತ್ತೆ. ಇಲ್ಲಿ ಇಲ್ಲಿ do have a pending criminal case ಅಂತ ಹೇಳಿದ್ದಾರೆ, ಇಲ್ಲಿ ನೋ ಅಂತ ಹಾಕೊಳ್ಳಿ ನೀವು ಇಲ್ಲ ಅಂತ ಅಂದರೆ. ನೋಡಿ, upon submitting your application you will receive email requesting to complete audio screening ಅಂತೆ. ಸೊ ಇಲ್ಲಿ video ಅಲ್ಲ, ಆಡಿಯೋ ಸ್ಕ್ರೀನಿಂಗ್ ಕೂಡ ಬರುತ್ತೆ ಒನ್ಸ್ ಅಪ್ಲಿಕೇಶನ್ ಸಬ್ಮಿಟ್ ಆದಮೇಲೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ ಜಾಬ್ಗೆ. ಮತ್ತು ನಿಮ್ಮದು ಇಮೇಲ್ ಸ್ಪ್ಯಾಮ್ ಫೋಲ್ಡರ್ ಎಲ್ಲ ಚೆಕ್ ಮಾಡ್ತಾಯಿರಿ, ಏಕೆಂದರೆ ಇವರು ಯಾವುದೇ ರೀತಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳದೇ ಇರೋದ್ರಿಂದ ಯಾರ್ಯಾರು ಅಂತಂದರೆ ಈ ಟೆಸ್ಟ್ ಪಾಸ್ ಆಗಿರ್ತಾರೋ next preliminary audio screening test ಕೂಡ ಕಳಿಸ್ತಾರೆ. ಸೊ ಎಲ್ಲ ಫೋಲ್ಡರ್ನು ಚೆಕ್ ಮಾಡಿಕೊಂಡು ಏನಾರು ಬಂದರೆ ನೀವು ಅದರಲ್ಲಿ ಕಂಟಿನ್ಯೂ ಕೂಡ ಆಗಿ.
ಸೊ ಈಗ ವಿಡಿಯೋದಲ್ಲಿ ನೋಡಿಕೊಂಡು ಬೇಕಾದ್ರೆ ನೀವು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಆಲ್ the best. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you. Application process ಯಾವ ಥರ ಇರುತ್ತೆ ಕಂಪ್ನೀಲಿ ಅಂತ ನೋಡಿ ನೋಡಿ Should we like your application, we will send you link via email to record short video resume ಅಂತಂದರೆ ಅವ್ರಿಗೆ ಏನಾದ್ರು ನಮ್ಮ ಅಪ್ಲಿಕೇಶನ್ ಇಷ್ಟ ಆದರೆ ಅವರು ನಮಗೆ ಇಮೇಲ್ ಮಾಡ್ತಾರೆ ಅಂತಂದರೆ ಶಾರ್ಟ್ video ರೆಸ್ಯೂಮೆ ಮಾಡೋಕ್ಕೆ. ಅದಾದಮೇಲೆ please take the time to check your inbox and record the same as this process is mandatory. ಈ ಪ್ರೋಸೆಸ್ ಮ್ಯಾಂಡೇಟರಿ ಇದೆ, ಸೊ ಚೆಕ್ ಮಾಡಿ ನಾವು ಅವ್ರಿಗೆ video ರೆಕಾರ್ಡ್ ಮಾಡಿ ಕೊಡಬೇಕಾಗಿರುತ್ತೆ. ಇನ್ನು ಪರ್ಕ್ ನೋಡೋದಾದ್ರೆ ಇಲ್ಲಿ ರಿಮೋಟ್ workfromhome ಆಗಿರುತ್ತೆ, ಕಂಪ್ಲೀಟ್ workfromhome ಇರುತ್ತೆ. Comprehensive health insurance coverage for you and your family ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಸಿ ಟಿ ಸಿ ಬಂದ್ಬಿಟ್ಟು four point five four six per annum salary ಕೂಡ ಕೊಡ್ತಿದ್ದಾರೆ. ಇನ್ನು ಪ್ಲೀಸ್ ನೋಟ್ ಅಂತ ಹಾಕ್ಬಿಟ್ಟು be aware of fraudulent recruitment agent, we don't charge any amount of any given process prior to any application for the role or at the time of any ensuring recruitment process ಅಂತಂದರೆ ಯಾವುದೇ ಕಾರಣಕ್ಕೂ ಯಾರಿಗೂ ಒಂದು ರೂಪಾಯಿ ಕೊಡಬೇಡಿ. ನಾವು ಈ ಕಂಪ್ನಿಯಿಂದ ಯಾವುದೇ ಕಾರಣಕ್ಕೂ ಒಂದು ರೂಪಾಯಿ ಕೂಡ ಚಾರ್ಜ್ ಮಾಡಲ್ಲ ಯಾವುದೇ ರಿಕ್ರೂಟ್ಮೆಂಟ್ ಪ್ರೋಸೆಸ್ಸಲ್ಲಿ ಅಂತ ಕೂಡ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನಿಮಗೆ ಅಕಸ್ಮಾತ್ ಯಾವ್ದಾರ DITTO ಕಡೆಯಿಂದ ಜಾಬ್ ಕೊಡಿಸ್ತೀವಿ, ಅಮೌಂಟ್ ಕೊಡಿ ಅಂದರೆ ಯಾರಿಗೂ ಕೊಡಬೇಡಿ. ಸೊ ನಾನು ಕಮೆಂಟಲ್ಲೂ ತುಂಬ ನೋಡ್ತಾ ಇದ್ದೆ, ಇಲ್ಲಿ ಮೀಶೋದಲ್ಲಿ ದುಡ್ಡು ಕೊಟ್ಟು ಕಳ್ಕೊಂಡಿದ್ದೀನಿ ಅಂತ. ನೀವು ಯಾವುದೇ ಕಾರಣಕ್ಕೂ ಅಮೌಂಟ್ ಕೇಳ್ತಾ ಇದ್ದಾರೆ ಅಂತ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಂಬಿಡಿ ಅದು ಸ್ಕ್ಯಾಮ್ ಅಂತ. So don't pay anything ಅಂತಂದರೆ ಜೆನ್ಯೂನ್ ಇದ್ದರೆ ಯಾವುದೇ ಕಾರಣಕ್ಕೂ ಯಾರೂ ಒಂದು ರೂಪಾಯಿ ಕೂಡ ಕೇಳಲ್ಲ. ಸೊ ಅಕಸ್ಮಾತ್ ಏನಾರು ಅಮೌಂಟ್ ಕೇಳ್ತಾ ಇದ್ದಾರೆ ಅಂದರೆ ಆ ಪ್ರೋಸೆಸ್ ನೀವು ಇಂಟರ್ವ್ಯೂ ಪ್ರೋಸೆಸ್ಗೆ ಹೋಗಿದ್ರು ಅಲ್ಲಿಗೆ ಸ್ಟಾಪ್ ಮಾಡಿಬಿಡಿ, ಅವೆಲ್ಲ ಫೇಕ್ ಇರುತ್ತೆ. ಸೊ ಈಗ ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.